ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಹಬ್ಬದ ದಿನ ನನ್ನ ಅಜ್ಜಿ ನನ್ನ ಬೇಸರವನ್ನು ಕಂಡು ಪ್ರಶ್ನಿಸಿದರು. ನಾನು ನಾಚಿಕೊಂಡು ನನ್ನ ಹತ್ತಿರ ಉಳಿದ ಎರಡಾಣೆ ಪಾವಲಿಯನ್ನು ಅವರ ಕೈಯಲ್ಲಿ ಕೊಟ್ಟೆ. ಅದಕ್ಕೆ ಹಿಂದಿನ ಕಥೆಯನ್ನು ಅಜ್ಜಿಗೆ ವಿವರಿಸಿ ಹೇಳಿದೆ. ನಾಗಿ, ನನ್ನ ಮಾವನ ಪ್ರೇಮಳ, ಆಕೆ ತನ್ನ ಗಂಡನನ್ನು ಬಿಟ್ಟು ಓಡಿಹೋದಳು. ಆದರೆ ಅವಳ ಹಠವೇ ಅವಳ ಬದುಕಾಗಿತ್ತು. ಅವಳು ತನ್ನ ಗಂಡನನ್ನು ತಿರುಗಿ ನೋಡಲಿಲ್ಲ. ಅವಳ ಮಕ್ಕಳು ದೊಡ್ಡವರಾದ ಮೇಲೆ ಅವಳು ತನ್ನ ನಡೆ ಸತ್ಯವಂತಿಕೆಯೆಂದು ನಿರ್ಧರಿಸಿದಳು. ಅಜ್ಜಿ ಗಂಭೀರ ನೋಟದಿಂದ, ಹೌದು, ಅವರವರ ಪಾಪ ಅವರವರಿಗೆ ಎಂದು ತೀವ್ರ ಅರ್ಥದ ಮಾತುಗಳನ್ನಾಡಿದರು. ಸತ್ಯವಂತಳಾದುದರಿಂದಲೇ ಹೋಗಲಿಲ್ಲ. ಆದರೆ ಮಗು, ಸತ್ಯ ಯಾರಿಗೆ ಬೇಕು ಈಗಿನ ಕಾಲದಲ್ಲಿ? ಅದೆಲ್ಲ ಹಿಂದಕ್ಕಾಯಿತು. ಅಲ್ಲ, ಹಿಂದೆಯೂ ಹೀಗೆಯೇ ಇತ್ತೋ ಏನೋ, ಯಾರು ಬಲ್ಲ. ನಾಳೆ ಅವಳು ಬದುಕಿ, ಆ ಮಕ್ಕಳು ದೊಡ್ಡವರಾದರೆ, ನಿನ್ನ ಮಾವನೂ ಬದುಕಿ ಉಳಿದರೆ, ಹೋಗಿ, ಹೋಗಿ, ಅವನ ಮುಂದೆ ನಿಲ್ಲಿಸಿ, ನೀವು ಕೈಬಿಟ್ಟು ನನ್ನನ್ನು ದಾರಿಯಲ್ಲಿ ಕೆಡದರೇನಾಯಿತಂತೆ? ಅವುಗಳ ಅಪ್ಪ ನೀವೇ ಅಂತ 10 ಮಂದಿ ಹೇಳದೇ ಇರುತ್ತಾರೆಯೇ? ಎಂದು ಅವನನ್ನು ಕೇಳಿಯೂ ಕೇಳಿಯಾಳು. ಅದೇನು ಪಂಥ? ಆ ಮಕ್ಕಳಿಂದ ಅವರನ್ನು ಕೊಲ್ಲಿಸದಿದ್ದರೆ ಸಾಕು. ನನಗೆ ಹೆದರಿಕೆ ಬಂದಿದೆ. ಅಜ್ಜಿ ಅದನ್ನು ಕೇಳಿ ನಕ್ಕರು. ಅವರ ನಗುವಿನಲ್ಲಿ ತಾತ್ವಿಕ ನೆಲೆಯಲ್ಲಿ ಒಣಹಾಸ್ಯದ ಛಾಯೆಯಿತ್ತು. ಮರುಳ ನೀನು, ಸಾವೊಂದು ದೊಡ್ಡದೇ ಮಾನಕ್ಕಿಂತ? ಎಂದರು. ಅವರ ನಗುವಿನ ಹಿಂದಿನ ನೋವು ನನಗೆ ನುಸುಳಿತು. ನಾನು ತಲೆ ತಗ್ಗಿಸಿದೆ. ಅನಂತರ, ತುಸು ವಿರಾಮದಲ್ಲಿ ಕುಟುಂಬದ ಹಳೆಯ ಕತೆಯೊಂದನ್ನು ನನಗೆ ಹೇಳ್ತೊಡಗಿದರು. ನಮ್ಮ ಊರಿನಿಂದ ತುಸು ದಕ್ಷಿಣಕ್ಕೆ, ಇರಿಗೆ ಎಂಬ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಆ ಮಾವನ ವಿಚಾರವನ್ನು ಹೇಳಿದರು. ಅವರು ಮಾತನಾಡುತ್ತಾ ಹೋದಂತೆ, ಅವರ ಕಣ್ಮುಂದೆ ಕಳೆದ ಜ್ಞಾನಮಯ ಕ್ಷಣಗಳ ಚಿತ್ರಣಗಳು ಚಿಮ್ಮಿದವು. ಅದನ್ನೆಲ್ಲ ಕೇಳಿದ ಮೇಲೆ ನನ್ನ ಮನಸ್ಸಿಗೆ ತುಸು ಸಮಾಧಾನವಾಯಿತು. ಏಕೆಂದರೆ, ಇಷ್ಟೆಲ್ಲ ಕತೆಗೆ ಕಾರಣನಾದ ಮಾವ, ನನ್ನ ಖಾಸಾ ಮಾವನಲ್ಲ ಎಂಬುದರಿಂದ. ನನ್ನ ತಂದೆಗೆ ಎರಡೆರಡು ಮದುವೆಯಾಗಿತ್ತು ಎಂಬ ವಿಚಾರವೇ ನನಗೆ ತಿಳಿದಿರಲಿಲ್ಲ. ನನ್ನ ತಾಯಿ ಎರಡನೆಯ ಹೆಂಡತಿಯಂತೆ, ಅವಳನ್ನು ಮದುವೆಯಾಗುವ ಮೊದಲೇ ಇನ್ನೊಬ್ಬಳನ್ನು ಮದುವೆಯಾಗಿದ್ದರಂತೆ. ಆ ಪ್ರಥಮ ಹೆಂಡತಿಯ ಶ್ರದ್ಧಾಂಜಲಿ ಇನ್ನೂ ಮನೆಯ ವಾತಾವರಣದಲ್ಲೇ ಇತ್ತು. ಆಕೆ ಮಕ್ಕಳನ್ನು ಹಡೆಯುವ ಮೊದಲೇ, ಹಡೆಯುವ ಕಾಲಕ್ಕೆ ಎಂದು ಕಾಣುತ್ತದೆ, ತೀರಿಹೋದಳಂತೆ. ಅವನಿಗೆ ಮಕ್ಕಳೇ ಆಗದಿದ್ದರೆ, ಆ ಕುಟುಂಬದ ಶಾಪವೇನೋ. ಅವಳ ಒಬ್ಬ ತಮ್ಮನೇ ಈ ನಾಗಿಯ ಕತೆಗೆ ಕಾರಣರಾದ ವ್ಯಕ್ತಿ ಎಂಬುದು ತಿಳಿಯಿತು. ಸಾಮಾನ್ಯವಾಗಿ ನಾನು ಇಂತಹ ವೈಯಕ್ತಿಕ ವಿಷಯಗಳನ್ನು ಕೇಳಿ ಆಸಕ್ತರಾಗುವುದಿಲ್ಲ, ಆದರೆ ಇದು ನನ್ನನ್ನು ಆಳದಿಂದ ಅಳೆಯತೊಡಗಿಸಿತು. ಅಂಥ ಮಾವನ ನೆನಪು ನನಗೆ ಬರುವಂತಿರಲಿಲ್ಲ. ಅಜ್ಜಿ ಹೇಳಿದ ಕತೆಯಿಂದ ಬಂತು, ಈ ಉಪದ್ವಾಪಕ್ಕೆ ಕಾರಣನಾದ ವ್ಯಕ್ತಿ ಆ ಮಾವ, ಈಗ ಹೇಗಿದ್ದಾರೋ, ಯಾವ ಊರಿನಲ್ಲಿದ್ದಾರೋ. ಆ ಸಂಗತಿ ಏನೇ ಇದ್ದರೂ, ನಾಗಿಯ ಕೋಪ, ತಾಪ ನನ್ನನ್ನು ಬಾಧಿಸಬೇಕಾಗಿಲ್ಲ ಎಂಬ ಸಮಾಧಾನವಾಯಿತು.
ಆದರೆ ನನ್ನೊಳಗಿನ ಸಂಶಯಗಳು ಇನ್ನೂ ಬಿಡಲಿಲ್ಲ. ನಾನು ಆರಂಭದಲ್ಲಿಯೇ ಕತೆಗಳ ವಿಚಾರವನ್ನು ಹೇಳಿದ್ದು ಒಂದು ಉದ್ದೇಶಕ್ಕಾಗಿ. ಕಥೆ ವಾಸ್ತವಿಕವಾಗಿದ್ದರೆ ಅದನ್ನು ಅರ್ಥಮಾಡಿಕೊಳ್ಳಲು ನಾವು ಸಾಕಷ್ಟು ಸಿದ್ಧರಿರುವುದಿಲ್ಲ. ಎಲ್ಲಾದರೂ ಅದರ ಸೆರಗೊಂದು ದೂರದಿಂದ ನಮಗೆ ಬಂದು ಬಡಿದರೂ ಬಡಿಯಬಹುದು. ಅದರ ಸೋಂಕು ಸ್ವಲ್ಪ ಸ್ವಲ್ಪ ನಮಗೆ ಬಡಿಯಬಹುದು ಎಂಬುದರಿಂದ. ನಾನು ಇದನ್ನು ಸುಮ್ಮನೆ ಕೈಬಿಡುವಷ್ಟರ ಮಟ್ಟಿಗೆ ಈ ಕಥೆ ಸಾಮಾನ್ಯವಲ್ಲ. ಆದುದರಿಂದ ಕಟ್ಟುಕತೆಗಳನ್ನು ಕೇಳುವುದೇ ವಾಸಿ. ಅದರಿಂದ ಭಯಭೀತಿ ಕಡಿಮೆ. ನನ್ನ ಅಜ್ಜಿಯೂ ಬಹಳ ಹಿಂದೆ ನನಗೂ ನನ್ನ ತಮ್ಮನಿಗೂ ಹತ್ತಾರು ಕತೆಗಳನ್ನು ಹೇಳಿದ್ದಾರೆ. ಆ ಕತೆಗಳೊಡನೆ ಬೆಳೆದ ನಾನು ಇಂದು ಈ ಕಥೆಯಲ್ಲೇ ಮುಳುಗಿದ್ದೇನೆ. ಅವುಗಳ ಚೆಲುವಿಗೆ, ಸ್ವಾರಸ್ಯಕ್ಕೆ, ಅದ್ಭುತಕ್ಕೆ ತೇಲಾಡಿದ್ದೇನೆ. ಮುಂದೆ ಶಾಲೆಗೆ ಹೋಗುತ್ತಾ ಬರುತ್ತ ದೊಡ್ಡವನಾದಂತೆ ಪುಸ್ತಕಗಳಿಂದಲೂ ಹಲವಾರು ಕತೆ ಓದಿದ್ದೇನೆ. ಆದರೆ ಅಜ್ಜಮ್ಮ ಹೇಳುತ್ತಿದ್ದ ಕತೆಗಳ ಸ್ವಾರಸ್ಯ ಅವುಗಳಲ್ಲಿರುತ್ತಿರಲಿಲ್ಲ. ಅವನ ಮಾತಿನ ಮಜಲು, ಕತೆ ಹೇಳುವ ಶೈಲಿ ಒಮ್ಮೆ ಕೇಳಿದರೆ ಮರೆಯಲು ಸಾಧ್ಯವಿಲ್ಲ.
ಬುದ್ಧಿ ಬಲಿಯುತ್ತ ಹೋದಂತೆ ಆಲಿಬಾಬನಂತಹ ಅದ್ಭುತ ರಮಣೀಯ ಕಥೆಗಳು ನನಗೆ ಹಿಡಿಸದಾದವು. ನಮ್ಮ ರಾಮಾಯಣದ ಕತೆಗಳು ಕೂಡ ಅಂಥವೇ ಎಂದು ಎನಿಸತೊಡಗಿತು. ಇವೆಲ್ಲವೂ ಪಾಠಗಳೇನೋ, ಆದರೆ ಮನಸ್ಸಿಗೆ ಹತ್ತಿರವಾಗುವಂತಿರಲಿಲ್ಲ. ಕತೆಗಳನ್ನು ಬರೆಯುವವರು ತಂತಮ್ಮ ಊರಿನಲ್ಲಿಯೋ ನೆರೆಕರೆಯಲ್ಲಿಯೋ ಕಟ್ಟುಕತೆಗಳಿಗಿಂತ ಸ್ವಾರಸ್ಯಕರವಾದ ಕತೆಗಳಿರುತ್ತ ಯಾಕೆ ಇಂಥ ಕತೆ ಬರೆಯುತ್ತಾರೋ ಎನಿಸಿದ್ದುಂಟು. ಮೊದಲು ಕನ್ನಡದಲ್ಲಿ, ಆಮೇಲೆ ಇಂಗ್ಲಿಷ್ನಲ್ಲಿಯೂ ಹಲವಾರು ಕತೆ, ಕಾದಂಬರಿಗಳನ್ನು ಬಿಡಿಸಿ ಓದತೊಡಗಿದೆ. ಓದುತ್ತಾ ಓದುತ್ತಾ ನಾನು ಈ ವಿಶ್ವದೊಳಗೆ ಇನ್ನಷ್ಟು ಆಳವಾಗಿ ಮುಳುಗುತ್ತಿದ್ದೆ. ಬರೆದವರು ಅವನ್ನು ವಾಸ್ತವಿಕವೆಂದರೂ ಯಾಕೋ ಬೇಸರ ಬರುತ್ತಿತ್ತು. ಈ ಸಂದರ್ಭದಲ್ಲಿ ನನ್ನ ಸಹಪಾಠಿಯೊಬ್ಬನ ನೆನಪನ್ನು ತಂದುಕೊಂಡರೆ ತಪ್ಪಾಗಲಾರದು. ಅವನೆಂದರೆ ನನ್ನ ಜನಾರ್ದ, ಪುಸ್ತಕ ನುಂಗುವುದರಲ್ಲಿ ಬಕಪಕ್ಷಿ. ಅವನು ನುಂಗಿ ಮೆಚ್ಚಿದ ಪುಸ್ತಕಗಳನ್ನು ನನಗೆ ತಂದುಕೊಡುವ. ನಾನು ಓದಿದ ಬಳಿಕ ನನ್ನ ಅಭಿಪ್ರಾಯವನ್ನು ಸಹ ಕೇಳುವವ. ಆತನಿಗೆ ಒಳ್ಳೆಯ ಪುಸ್ತಕ ಕಣ್ಣೆದುರಿಗೊಡದಿದ್ದರೆ ಅವನ ದಿನ ಮುಗಿಯುವುದೇ ಇಲ್ಲ. ಚುಟುಕಿನಲ್ಲಿ ಅವನ ವಿಚಾರವನ್ನು ಹೇಳುತ್ತೇನೆ. ನಾನೂ ಅವನು ಒಂದೇ ಊರಲ್ಲಿ ಹುಟ್ಟಿ ಬೆಳೆದವರು, ಬಾಲ್ಯ ಮಿತ್ರರು. ಒಂದೇ ಅಂಗಳದಲ್ಲಿ ಆಟವಾಡಿದ ಬಾಲ್ಯ. ಅವನ ಪಾಲಿಗೆ ಸುಬ್ರಾಯನಾದ ನಾನು ಬರಿಯ ಸುಬ್ಬ. ನನ್ನ ಪಾಲಿಗೆ ಜನಾರ್ದನನಾದ ಅವನು ಬರಿಯ ಜನ್ನ. ಈ ಹೆಸರುಗಳು ನಮ್ಮ ನಡುವಿನ ಸ್ನೇಹಕ್ಕೆ ಹೊಸ ಆಯಾಮ ಕೊಟ್ಟವು. ನಮ್ಮ ಊರಲ್ಲಿ ಪ್ರಾಥಮಿಕ ಶಾಲೆ ಮುಗಿಸಿ ಅನಂತರ ಪರವೂರುಗಳಲ್ಲಿ ಹೈಸ್ಕೂಲು, ಕಾಲೇಜುಗಳನ್ನು ಜತೆಯಲ್ಲಿ ಓದಿ ಕಳೆದಿದ್ದೇವೆ. ಅಣ್ಣ ತಮ್ಮಂದಿರಿಗಿಂತ ಹೆಚ್ಚು ನಂಟು, ಬಳಕೆ ನಮ್ಮದು. ನಮ್ಮ ಸೌಹಾರ್ದ್ಯವನ್ನು ಕಂಡು ನಮ್ಮ ಮನೆಯವರೇ, ನೀವು ಅವನ ಮನೆಯ ಮಕ್ಕಳೋ, ಅವನ ಮನೆಯವರು ನಮ್ಮ ಮಕ್ಕಳೋ ಎಂದು ಕೇಳುತ್ತಿದ್ದವರು. ರಜೆಯ ವೇಳೆಗೆ ಊರಿಗೆ ಬಂದರೆ ಅವನ ಮನೆಗೆ ನಾನು, ನನ್ನ ಮನೆಗೆ ಅವನು ಬಾರದ ದಿನವಿಲ್ಲ. ಇದು ನಮ್ಮ ಪ್ರೀತಿಯ ನಿರೀಕ್ಷೆ. ಕಾಲೇಜಿನಲ್ಲಿ ಅವನು ಆರ್ಟ್ಸ್ ಮುಗಿಸಿದ. ನಾನು ಚರಿತ್ರೆಯನ್ನು ತೆಗೆದುಕೊಂಡು ಹಾಗೂ ಹೀಗೂ ಪಾರಾದೆ. ಅದು ಚಿಲ್ಲರೆ ವಿಷಯ. ಆದರೆ ನಮ್ಮ ಸ್ನೇಹದ ಪಾಠ ಇನ್ನೂ ಮುಗಿದಿಲ್ಲ.
ನಮ್ಮ ಉಭಯತರ ಭಿನ್ನದೃಷ್ಟಿಗಳನ್ನು ಕುರಿತು ಹೇಳುವುದು ಮುಖ್ಯ ವಿಷಯ. ಒಂದು ಸಾರಿ ಅವನು ನನಗೆ ಒಂದು ಕಾದಂಬರಿಯನ್ನು ತಂದುಕೊಟ್ಟ. ಹೆಸರು ಗೊತ್ತೇ? ಕೊಕ್ಕೆ ಕಣ್ಣು. ಕತೆಯ ನಾಯಕಿ ಬಹಳ ಚೆಲುವೆ, ಇನ್ನಿಲ್ಲದಂಥ ಚೆಲುವೆ. ಅವಳ ಕಣ್ಣಿಗೆ ಕೊಕೈಗೆ ಇನ್ನೊಬ್ಬ ಚೆಲುವ, ಬರಿಯ ಚೆಲುವ ಮಾತ್ರವಲ್ಲ, ಶ್ರೀಮಂತ, ಸದ್ಗುಣಿಯಾದ ಚೆಲುವ ಸಿಕ್ಕಿಬೀಳುತ್ತಾನೆ. ಅವನು ಅವಳಲ್ಲಿ ಮರುಳಾದ. ಅವಳು ಒಂದು ಕವನವನ್ನು ಪತ್ರದ ರೂಪದಲ್ಲಿ ಬರೆದು ಅವನ ಕಡೆಗೆ ಎಸೆದಳಂತೆ. ಅವರಲ್ಲಿ ಪ್ರೇಮ ಮೊಳೆತು, ಚಿಗುರಿ, 3 ದಿನದಲ್ಲೋ, 3 ತಿಂಗಳಲ್ಲೋ ಹೆಮ್ಮರವಾಯಿತು. ಇದು ಎಲ್ಲರಿಗೂ ಆಶ್ಚರ್ಯ. ಆತ ತನ್ನ ಊರಿಗೆ ಮರಳಿದಾಗ ಬುದ್ಧಿಯಿಲ್ಲದ ಹಿರಿಯರ ಒತ್ತಾಯಕ್ಕೆ ಬಲಿಯಾಗಿ, ಚಾಚೂ ಎನ್ನದೆ, ತಾನೊಂದು ಮದುವೆಯಾದ. ಇಲ್ಲಿ ಅವನ ಪ್ರೇಮದ ಕಥೆಗೆ ಹೊಸ ತಿರುವು. ಆದರೆ ಅವನ ಹೆಂಡತಿ ಅವನನ್ನು ದೇವರೆಂದು ಪೂಜಿಸಿದರೂ ಆತ ಉದಾಸೀನ. ಇಲ್ಲಿಂದ ಕಥೆ ಹೊಸ ಮಾರ್ಗ ತೆಗೆದುಕೊಳ್ಳಲಿದೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.